ವಿದೇಶಗಳಲ್ಲಿ ಪ್ರಖ್ಯಾತಿ ಪಡೆದಿರುವಂತಹ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಅಂಗವಾಗಿ ವಿಶೇಷ ಪೂಜೆ ಮತ್ತು ಅಲಂಕಾರ.
ಮಾಡಲಾಗಿದೆ. ಹಾಗಾಗಿ ದೇಶ ವಿದೇಶಗಳು ಸೇರಿದಂತೆ ವಿವಿಧ ರಾಜ್ಯಗಳಿಂದ, ದಕ್ಷಿಣ ಭಾರತ ಸೇರಿದಂತೆ ಅನೇಕ ರಾಜ್ಯಗಳಿಂದ ವೈಕುಂಠ ಏಕಾದಶಿ ಅಂಗವಾಗಿ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಅಪಾರ ಸಂಖ್ಯೆಯಲ್ಲಿ ಲಕ್ಷಾಂತರ ಜನರು ಜಮಾಯಿಸಿದ್ದಾರೆ. ಹಾಗಾಗಿ ಇಲ್ಲಿ ನಡೆಯುವಂಥ ವಿಶೇಷ ಪೂಜೆ ಮತ್ತು ವಿಶೇಷವಾದಂತಹ ವೈಕುಂಠ ಏಕಾದಶಿಯ ಉತ್ಸವಕ್ಕೆ ಬಹಳಷ್ಟು ಜನ ಇಲ್ಲಿ ಭಾಗವಹಿಸಿದ್ದಾರೆ. ತಿರುಮಲ ತಿರುಪತಿಗೆ ಬಹಳ ದಿನಗಳ ತಿಂಗಳುಗಳಿಂದಲೇ ಈ ಟಿಕೆಟ್ಗಳು ಬುಕ್ ಆಗಿದೆ ಮತ್ತು ಈಗ TTDಯಲ್ಲಿ ಭಾಳ ಹರಸಾಹಸ ಮಾಡಿದ್ದಾರೆ ಅವ್ರನ್ನೆಲ್ಲ ನಿಯಂತ್ರಿಸಲು. ಈಗಾಗಲೇ ನಡೆದಂಥ ಘಟನೆಯಿಂದ ಬೇಸತ್ತ TTD ಕೂಡ ಮತ್ತು ಭಕ್ತರು ಕೂಡ ಇಂಥ ಸಂದರ್ಭದಲ್ಲಿ ಇಲ್ಲಿ ಜಮಾಯಿಸಿ ಭಾಳಷ್ಟು ತಿರುಮಲ ತಿರುಪತಿ ದರ್ಶನ ಮಾಡಲು ಭಾಳಷ್ಟು ಸಾಹಸಗಳನ್ನು ಮಾಡ್ತಾಯಿದ್ದರು. ಹಾಗಾಗಿ ಅದನ್ನು ನಿಯಂತ್ರಿಸಲು TTD ಮತ್ತು ತೆಲುಗು ದೇಶಂ ಸರ್ಕಾರ ಭಾಳ ಸಾಹಸ ಮಾಡಿದೆ. ಚಂದ್ರಗೌಡ ಮುಖ್ಯಮಂತ್ರಿಗಳ ಸರ್ಕಾರ ಬಹಳ ಹರಸಾಹಸ ಮಾಡಿದೆ ಈ ವಿಚಾರದಲ್ಲಿ. ಹಾಗಾಗಿ ಜನನ ನಿಯಂತ್ರಿಸೋದೇ ಕಷ್ಟ ಆಗಿದೆ. ಕರ್ನಾಟಕ, ತಮಿಳುನಾಡು, ಆಂಧ್ರ, ಕೇರಳ ಸೇರಿದಂತೆ ದೇಶ ವಿದೇಶಗಳಿಂದ ಬಂದಿರುವಂಥ ಲಕ್ಷಾಂತರ ಭಕ್ತರುಗಳನ್ನು ನಿಯಂತ್ರಿಸೋದು ಅಷ್ಟು ಸುಲಭದ ಮಾತಲ್ಲ. ಆದರೂ ಕೂಡ ಅಲ್ಲಿ ಒಂದಷ್ಟು ನಿಯಂತ್ರಣ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಿನ್ನೆ ಘಟನೆಯಿಂದ ಒಂದಷ್ಟು ಜನಕ್ಕೂ ಬೇಸರ ಆಗಿದೆ ಮತ್ತು ಜನನೂ ಕೂಡ ಬದಲಾಗಬೇಕಾಗಿದೆ. ಈ ಥರ ಮುಗಿ ಬೀಳೋದು, ಟಿಕೆಟ್ಗಳಿಗೆ ಒಬ್ಬರನ್ನ ಕಾಲು ತುಳಿತಕ್ಕೆ ಜನ ಹಿಂಗೆ ಆಗೋದು ಅನ್ನೋ ದೃಷ್ಟಿಯಿಂದ ದೇವರ ದರ್ಶನ ಮಾಡೋದಕ್ಕೆ ಒಂದು ಶಾಂತಿ, ನೆಮ್ಮದಿ, ಭಕ್ತಿಯಿಂದ ಹೋಗಬೇಕು ಆ ಜಾಗಗಳಿಗೆ ಅಂತ ಹೇಳ್ತಾ,
ಬೆಳಗ್ಗೆ 9 ಗಂಟೆಗೆ ಚಿನ್ನದ ರಥೋತ್ಸವ ನೆರವೇರಿತು.